ನಮಸ್ಕಾರ ಕನ್ನಡಿಗರೇ. ಏನಿದು ನಮ್ಮ ಕರ್ನಾಟಕ ಏನಾಗ್ತಾ ಇದೆ? ಯಾಕೆ ಹಿಂಗೆ ಆಗ್ತಾ ಇದೆ? ಹಾ, ಏನಿದೆ ಸಮಸ್ಯೆ? ಸುಮಾರು ಒಂದು ಹತ್ತರಿಂದ ಹದಿನೈದು ವರ್ಷದಿಂದ ಹಿಂಗೆ ಹಿಂಗಿದೇ ಇಲ್ಲ ನಮ್ಮ ಕರ್ನಾಟಕ. ಎಷ್ಟೋ ಚೆನ್ನಾಗಿತ್ತು. ಯಾರೋ ಈ ಕಚಡ ನನ್ನ ಮಕ್ಕಳು ಊರು ಬಿಟ್ಟು ಬಂದು ಬಿಟ್ರು, ಉತ್ತರ ಭಾರತದಿಂದ ಓಡೋಡ್ ಬಂದ್ರು ಟ್ರೈನಲ್ಲಿ. ಇವ್ರು ಬಂದು ಇವತ್ತು ಕರ್ನಾಟಕ ಈ ಸ್ಥಿತಿ ಬಂದು ನಿಂತಿದೆ. ನಿನ್ನೆ ಅವನು ವಿಗ್ ಕಮಾಂಡು ಏನ್ ಮಾಡ್ದ? ಒಬ್ಬ ಕನ್ನಡಿಗರ ಮೇಲೆ ಹಲ್ಲೆ ಮಾಡ್ದ. ಹಲ್ಲೆ ಮಾಡಿ ಫೇಸ್ಬುಕ್ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಟ್ವಿಟರ್ ಅಲ್ಲೆಲ್ಲ ಹಾಕ್ಬಿಟ್ಟು, ಕನ್ನಡ ನನಗೆ ಮಾತಾಡಕ್ ಬಿಡ್ಲಿಲ್ಲ, ನನಗೆ ಕನ್ನಡ ಮಾತಾಡಕ್ ಬರಲ್ಲ, ನನಗೆ ನನಗೆ ಕನ್ನಡ ಮಾತಾಡೋಬಿಟ್ಟು ನನ್ನ ಮೇಲೆ ದೌರ್ಜನ್ಯ ಮಾಡಿದ್ರು ಅಂದ್ಬಿಟ್ಟು, ಹೊಡೆದ್ರು ನನಗೆ ಅಂದ್ಬಿಟ್ಟು ಹಾಕ್ಬಿಟ್ಟ. ಇದನ್ನೇ ನಂಬ್ಕೊಂಡ ಹಿಂದಿ ಚಾನೆಲ್ಗಳು, ಇಂಗ್ಲಿಷ್ ಚಾನೆಲ್ಗಳು ಕರ್ನಾಟಕದಲ್ಲಿ ಕನ್ನಡಿಗರು ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಏನು ಆಗ್ತಾ ಇದ್ದಾರೆ? ಎಲ್ಲಿಗೆ ಬಂತು ನಮ್ಮ ಕರ್ನಾಟಕ? ಕನ್ನಡಿಗರೇ, ನೀವು ಸುಮ್ಮನೆ ಇದ್ರೆ ಇದು ಇನ್ನೂ ಜಾಸ್ತಿ ಆಗ್ತಾನೆ ಇರ್ತದೆ. ಹೀಗೆ ಇವ್ರು ಮಾಡ್ತಾನೆ ಇರ್ತಾರೆ, ನಾವು ಇವ್ರನ್ನ ಇದ್ ಮಾಡ್ಕೊಂಡೇ ಇರ್ಬೇಕಾಗತ್ತೆ. ಆ ಮೊನ್ನೆ ತಾನೇ ಮೆಟ್ರೋ ಸ್ಟೇಷನ್ ಅಲ್ಲಿ ಏನ್ ನಡೀತು? ಒಂದು ದುಷ್ಕೃತ್ಯ. ಇಬ್ರು ಮಾಡಿದವ್ರು ಇಬ್ರು ಉತ್ತರ ಭಾರತದವ್ರು. ಹಾ, ಅದಾದ್ಮೇಲೆ ಬೀದರಲ್ಲಿ ಕಳ್ತನ ಆಯ್ತು. ಹಾ, ಬ್ಯಾಂಕ್ ದರೋಡೆ ಮಾಡಿದ್ರು. ಯಾರು? ಉತ್ತರ ಭಾರತದವರು. ಅದಾಗಿ ಮೊನ್ನೆ ಒಂದು ಐದು ವರ್ಷದ ಹೆಣ್ಮಗು ಮೇಲೆ ಅತ್ಯಾಚಾರ ಆಯ್ತು. ಯಾರು? ಉತ್ತರ ಭಾರತದವರು. ಎಲ್ಲ ಬರೀ ಅವರೇನೆ, ಉತ್ತರ ಭಾರತದವರೇ. ಬಂದು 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 ನಮ್ಮ ಕರ್ನಾಟಕನ ಹಾಳು ಮಾಡಿ ಇಟ್ಬಿಟ್ರು. ಈ ದರಿದ್ರ ನನ್ನ ಮಕ್ಕಳು ಬಂದಿದ್ದಕ್ಕೆ ಕರ್ನಾಟಕ ಎಕ್ಕುಟ್ಟೋಯ್ತು. ಆ ಮೊನ್ನೆ ಒಂದು ವರ್ಷದಿಂದ ಒಂದು ಜಮ್ಮ ಕನ್ನಡ ಬಗ್ಗೆ ಕೆಟ್ಟದಾಗಿ ಮಾತಾಡಿ, ಆನಂತರ ಟ್ವಿಟರ್ ಅಲ್ಲಿ ಅಲ್ಲಿ ಇಲ್ಲಿ ಹಾಕ್ಬಿಟ್ಟು ನಾನು ಇಲ್ಲ, ನಾನು ಮಾತಾಡಿಲ್ಲ, ಹಂಗೆ ಹಂಗೆ ಅಂತ ಹೇಳಿದ್ಲು. ಲಾಸ್ಟ್ ಏನ್ ಮಾಡಿದ್ರು ಅವಳನ್ನ? ಭಯ ಪಟ್ಟು ಊರು ಬಿಟ್ಟೆ ಓಡೋದ್ಲು. ಕನ್ನಡಿಗರೇ, ಇನ್ನೂ ನಾವು ತಾಳ್ಮೆಯಲ್ಲಿ ಇದ್ರೆ ಆಗಲ್ಲ, ಅವ್ರು ಸಿಡಿದೆರ್ಲೇಬೇಕು. ಆ ಕಮಾಂಡೋ ತನ್ನದೇ ತಪ್ಪಿಡ್ಕೊಂಡು ಆ ಒಬ್ಬ ಕನ್ನಡಿಗರ ಮೇಲೆ ಹಲ್ಲೆ ಮಾಡಿ ಭಾಷಾ ದ್ವೇಷ ತಂದು ಈ ಕನ್ನಡಿಗರು ನನ್ನ ಮೇಲೆ ಹಲ್ಲೆ ಮಾಡಿದಾರೆ ಅಂದ್ಬಿಟ್ಟು ಟ್ವಿಟರ್ ಅಲ್ಲೆಲ್ಲ ಹಾಕಿ, ಹಿಂದಿ ಪೇಜ್ಗಳು ಇವೆಲ್ಲ ಕನ್ನಡಿಗರು ಕನ್ನಡ ಮಾತಾಡ್ತಾ ಇಲ್ಲ ಅಂದ್ಬಿಟ್ಟು ಹೊಡಿತಾವ್ರೆ ಅಂತ ಹೇಳ್ಬಿಟ್ಟು ಆ ಹಬ್ಬಿಸಿ ಒಂಥರ ಅಸಹ್ಯ ಮಾಡ್ತಾ ಇದ್ದಾರೆ ನಮ್ಮ ಕರ್ನಾಟಕವನ್ನು. ಎಲ್ಲೂ ಬಂತು ನಮ್ಮ ಕರ್ನಾಟಕ? ಗಂಧದ ಗುಡಿ ಇದು ಚಂದದ ಗುಡಿ ಆಗಿತ್ತು, ಇವಾಗ ಬರೀ ಈ ಹಿಂದಿಯವ್ರ ಗುಡಿ ಆಗ್ತಾ ಇದೆ. ಹಿಂದಿಯವ್ರಿಗೆ ಇದು ಎಚ್ಚರಿಕೆ ಗಂಟೆ ಆಗ್ಬೇಕು. ನಮ್ಮ ರೂಪೇಶ್ ರಾಜಣ್ಣ ಅವರು ಒಳ್ಳೆ ಕೆಲಸ ಮಾಡಿ ನಿನ್ನೆ ನೈಟ್ ಎಲ್ಲ ಪೊಲೀಸ್ ಸ್ಟೇಷನ್ ಅಲ್ಲೇ ಕೂತ್ಕೊಂಡು ಅವನ ವಿರುದ್ಧ ಎಫ್ I R ಹಾಕಿ ಅವನ್ನ ಅರೆಸ್ಟ್ ಮಾಡಲೇಬೇಕು ಅಂತ ಅವರು ಒತ್ತಾಯ ಮಾಡಿ ನಿನ್ನೆ ನೈಟ್ವರೆಗೂ ಅಲ್ಲೇ ಇದ್ರು ಅವರು. ಅವ್ರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಆ ಸಿ ಎಂ ಅವರು ಇದ್ರ ಬಗ್ಗೆ ಟ್ವೀಟ್ ಮಾಡಿದ್ದಾರೆ. ಸಿ ಎಂ ಅವ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ಅವನ್ ಯಾರೇ ಆಗಿರ್ಲಿ, ಅವನ್ ಹೆಂಗೇ ಇರ್ಲಿ, ಅವನ್ ಎಂತ ಉದ್ಯೋಗದಲ್ಲೇ ಇರ್ಲಿ, ಅವನ್ನ ಕರ್ನಾಟಕದ ಪೊಲೀಸು, ಅದು ಬೆಂಗಳೂರಿನ ಪೊಲೀಸರು ಅವನ್ನ ಹಿಡ್ಕೊಂಬಂದು ಅವನ್ನ ಅರೆಸ್ಟ್ ಮಾಡಿ ಅವನ್ನ ಸರಿಯಾದ ಕಾನೂನು ಕ್ರಮ ಅವನ ವಿರುದ್ಧ ತಗೊಳ್ಳೇಬೇಕು. ಇಲ್ಲ ಅಂದ್ರೆ ಕನ್ನಡಿಗರು ತೊಂಬತ್ತೊಂದನೇ ಇಸ್ವಿಯಲ್ಲಿ ಕಾವೇರಿ ಗಲಾಟೆ ಹೇಗಾಯ್ತು ಹಾಗೆ ಹಿಂದಿ ವಿರುದ್ಧ ಗಲಾಟೆ ಮಾಡಲೇಬೇಕಾಗತ್ತೆ. ತೊಂಬತ್ತೊಂದರಲ್ಲಿ ತಮಿಳವ್ರನ್ನ ಮೇಲೆ ಯಾವ ತರ ಹಲ್ಲೆ ಮಾಡಿದ್ರು, ಹಿಂದಿಯವರು ತಮಿಳವ್ರ ಹತ್ರ ತಿಳ್ಕೊಬೇಕು ಕನ್ನಡದವರು ತಿರುಗಿ ಬಿದ್ರೆ ಏನಾಗತ್ತೆ ಅಂತ. ಆ ತರ ಹಿಂದಿಯವ್ರಿಗೆ ಕನ್ನಡದವರು ತೊಂಬತ್ತೊಂದನೇ ಇಸ್ವಿಯಲ್ಲಿ ಯಾವ ತರ ಗಲಾಟೆ ಆಯ್ತು ಆ ತರ ಗಲಾಟೆ ಮಾಡೇ ಮಾಡ್ತಾರೆ, ಅತಿ ಶೀಘ್ರದಲ್ಲೇ ಮಾಡ್ತಾರೆ. ಇಷ್ಟೆಲ್ಲ ಗಲಾಟೆ ನಡೀತಾ ಇದೆ, ನಮ್ ಕನ್ನಡ ಚಿತ್ರರಂಗ ಏನ್ ಮಾಡ್ತಾ ಇದೆ? ಯಾರು ಒಬ್ಬ ಟ್ವೀಟ್ ಹಾಕಿದ್ರ? ಯಾರು ಹಾಕಿಲ್ಲ. ಕನ್ನಡಿಗರ ಮೇಲೆ ಹಲ್ಲೆ ನಡೀತಾ ಇದೆ, ಯಾರು ಮಾತಾಡಲ್ಲ. ಈಗ ತಾನೇ ಆಪರೇಷನ್ ಮಾಡ್ಕೊಂಬಂದು ಸುಧಾರ್ಸ್ಕೊಂತಾರ ನಮ್ ಶಿವಣ್ಣ, ಅವ್ರು ಬಿಟ್ಬಿಡಿ, ಅವ್ರನ್ನ ಸುಧಾರ್ಸ್ಕೊಂತ ಇದಾರೆ. ಈಗ ತಾನೇ ಆಪರೇಷನ್ ಮುಗಿಸ್ಕೊಂಡ್ ಅವ್ರು ಬಿಡಿ, ಇನ್ಯಾರು ಇಲ್ವಾ? ಎಲ್ಲ ಪ್ಯಾನ್ ಇಂಡಿಯಾ ಬಗ್ಗೆ ಏನೇ ಇದಾರ? ಎಲ್ಲಿ ತಾವು ಹಿಂದಿ ವಿರುದ್ಧ ಮಾತಾಡ್ಬಿಟ್ರೆ ನಮ್ ಚಿತ್ರ ಪ್ಯಾನ್ ಇಂಡಿಯಾ ಆಗಲ್ಲ, ಅಲ್ಲಿ ಓಡಲ್ಲ, ನಮ್ ದುಡ್ಡು ಬರಲ್ಲ ಅನ್ನೋ ಇದ್ರಲ್ಲಿದಾರ. ಒಂದು ಪಿಕ್ಚರ್ ಮಾಡ್ತಾರೆ, ಅದು ಐದು ವರ್ಷ ಪಿಕ್ಚರ್ ಮಾಡಲ್ಲ, ಪ್ಯಾನ್ ಇಂಡಿಯಾ ಲೆವೆಲ್ಗೆ ಹೋಗ್ಬಿಡ್ತಾರೆ, ಕನ್ನಡ ಏನಾರ ಆಗ್ಲಿ ಬೀಳ್ಲಿ ಅಂತ. ಇದ್ರ ಬಗ್ಗೆ ಕೇಳೋರೇ ಇಲ್ವಾ? ಇವತ್ತಿರ್ಬೇಕಾಗಿತ್ರಿ ನಮ್ಮ ಅಣ್ಣವರು. ಆ ನಮ್ಮ ಅಣ್ಣವ್ರು ಇವತ್ತು ಬದುಕಿರ್ಬೇಕಾಗಿತ್ತು. ಎದ್ದಿಂತ ಪಂಚೆ ಕಟ್ಟಿ ನಾನು ಇದೀನಿ ಬಂದ್ರೆ ಅಂತ ಮುಂದೆ ಬರ್ತಿದ್ರು. ಇವತ್ತೆಲ್ಲ ಕನ್ನಡ ಚಿತ್ರರಂಗ ಮಳ್ಕೊಂಡಿದ್ದಾರೆ, ಪ್ಯಾನ್ ಇಂಡಿಯಾ ಸ್ಟಾರ್ಗಳಂತೆ ಇವರು. ಯಾವುದೇ ಅಂಗಡಿಗೆ ಹೋಗಿ, ಯಾವುದೇ ಮಾಲ್ಗೆ ಹೋಗಿ, ಅಲ್ಲಿರೋ ವಾಚ್ಮ್ಯಾನ್ ಆಗ್ಲಿ, ಇವರಾಗ್ಲಿ, ಯಾವ್ರಾಗ್ಲಿ ಎಲ್ಲ ಹಿಂದಿಯಲ್ಲೇ ಮಾತಾಡೋದು. ಕನ್ನಡ ಬಂದರೂ ಮಾತಾಡಲ್ಲ ಅವರು. ಬ್ಯಾಂಕ್ ಹೋಗಿ ಹಿಂದಿ ಮಾತಾಡಿ ಅಂತಾರೆ. ಆ ಈ ನಮ್ಮ ರಾಜಕಾರಣಿಗಳು ಯಾರು ಇದ್ರ ವಿರುದ್ಧ ಮಾತಾಡಲ್ಲ. ಇವತ್ತು ಪ್ರತಾಪ್ ಸಿಂಹ ಅವರೊಬ್ರು ಮಾತಾಡಿದ್ದಾರೆ, ಅವ್ರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇನ್ಯಾರು ಮಾತಾಡಲ್ವಾ? ಎಲ್ಲ ಜಾತಿ ಗಣತಿ ಬಗ್ಗೆ ಹಿಂದೆ ಬಿದ್ದಿದ್ದಾರೆ. ಆ ಯಾಕೆ ಇದ್ರ ಕಣ್ಣು ಕಾಣಿಸ್ತಲ್ವ ಯಾರಿಗೋ? ಅವನ್ ಎಂತ ಕ ಉದ್ಯೋಗದಲ್ಲೇ ಇರಲಿ, ಅವನು ಅವನ್ನ ಹಿಡಿದು ಕಂದು ಅರೆಸ್ಟ್ ಮಾಡಿ ಅವನು ಸರಿಯಾದ ಕಾನೂನು ಕ್ರಮ ಕೊಳ್ಳೇಬೇಕು. ಇದು ಬಾ ಬೆಂಗಳೂರು ಪೊಲೀಸ್ ಇದನ್ನ ಒಂದು ಚಾಲೆಂಜ್ ಆಗಿ ತಗೊಬೇಕು. ಇಡೀ ಭಾರತಕ್ಕೆ ಇದನ್ನ ಒಂದು ಪಾಠ ಆಗಬೇಕು. ಅವನ್ ಎಂತ ಉದ್ಯೋಗದಲ್ಲಿದ್ರು ನಾವು ಅವನ್ನ ಅವನು ತಪ್ಪು ಮಾಡಿದ್ರೆ ಅವನ್ನ ನಾವು ಅರೆಸ್ಟ್ ಮಾಡೇ ಮಾಡ್ತೀವಿ ಅಂತ ಇಡೀ ಭಾರತಕ್ಕೆ ಒಂದು ಬೆಂಗಳೂರು ಪೊಲೀಸ್ ಬಗ್ಗೆ ತೋರಿಸ್ಕೊಡ್ಬೇಕು. ಕನ್ನಡಿಗರೇ ಎಚ್ಚರವಾಗಿ, ಇನ್ಮೇಲಾದ್ರೂ ಎಚ್ಚರವಾಗಿ, ಯಾರೇ ಹಿಂದಿಯಲ್ಲಿ ಮಾತಾಡಿದ್ರು ನಾಲ್ಕು ತಟ್ರಿ, ತಲೆನೇ ಕೆಡ್ಸ್ಕೊಂಬೇಡಿ. ಕನ್ನಡ ಪರ ಸಂಘಟನೆಗಳು ಕನ್ನಡಿಗರ ಜೊತೆ ಇರ್ತಾರೆ. ನಾಲ್ಕು ತಟ್ರಿ, ಪಟ ಪಟ ಅಂತ ತಟ್ಬಿಡಿ. ಯಾವನ ಹಿಂದಿಯಲ್ಲಿ ಮಾತಾಡಿದ್ರು ಕರ್ನಾಟಕಕ್ಕೆ ಬಂದಿದ್ಯಾ, ಕನ್ನಡ ಮಾತಾಡೋ ನೀನು ಫಸ್ಟ್ ಅಂತ ಹೇಳಿ. ಇಲ್ಲಿ ಅನ್ನ ತಿಂತಾರೆ, ಇಲ್ಲಿ ನೀರು ಕುಡಿತಾರೆ. ಸ್ವಾಮಿ, ಲಕ್ಷ ಲಕ್ಷ ಕೋಟಿ ಕೋಟಿ ಜಿ ಎಸ್ ಟಿ ತಗೊಂತಾರಲ್ಲ ಉತ್ತರ ಭಾರತದಲ್ಲಿ, ಎಲ್ರಿ ಅಲ್ಲಿ ಎಲ್ಲಿ ಏನು ಏನು ಇಲ್ವಾ? ಒಂದು ಒಳ್ಳೆ ಕಾಲೇಜ್ ಇದೆಯಾ ಉತ್ತರ ಭಾರತದಲ್ಲಿ? ಇಲ್ಲ. ಒಂದು ಒಳ್ಳೆ ಮೆಡಿಕಲ್ ಇದೆಯಾ? ಇಲ್ಲ. ಒಂದು ಒಳ್ಳೆ ಏರ್ಪೋರ್ಟ್ ಇದೆಯಾ? ಇಲ್ಲ.
ಏನು ಇಲ್ಲ, ಬರೀ ಜಿ ಎಸ್ ಟಿ ತೊಗೊಳೋ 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 ಅವ್ರ ಎದೆ ಮೇಲೆ ಸುರಿತಾವ್ರ ಅಷ್ಟೇ. ಇರೋದು ಇಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗರು ಕಟ್ಟಿದಂತ ನಾಡು. ಈ ನಾಡಲ್ಲಿ ಇದೆ ಎಲ್ಲ. ಇಲ್ಲಿಗೆ ಬರ್ತಾರೆ ಎಲ್ಲ ಓಡಿ ಓಡಿ. ಇಲ್ಲಿರೋ ಕೆಲವು ನಾಲ್ಕೈದು ಜನ ನನ್ನ ಮಕ್ಕಳು ಅವ್ರಿಗೆ ಸಪೋರ್ಟ್ ಮಾಡ್ತೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ಅವ್ನ್ ವಿಂಗ್ ಕಮಾಂಡ್ ಆದ ತಕ್ಷಣ ಅವನೇನ್ ಮೇಲಿಂದ ಇಳಿದು ಬಂದಿಲ್ಲ, ಅವನು ಭಾರತದ ಪ್ರಜೆನೇ. ಅವ್ನ್ ತಪ್ಪಿಡ್ಕೊಂಡು, ಅವ್ನ್ ಗಾಡಿ ಟಚ್ ಮಾಡ್ಕೊಂಡು ತಪ್ಪಿಡ್ಕೊಂಡು ಒಬ್ಬ ಕನ್ನಡದ ಮೇಲೆ ಹೊಡೆದ್ಬಿಟ್ಟು ಹೋಗಿ ಫೇಸ್ಬುಕ್ ಅಲ್ಲಿ ಹಾಕ್ಬಿಟ್ಟು ಕನ್ನಡಿಗರು ಈ ತರ ಮಾಡ್ತಾ ಇದಾರೆ ಅಂತ ಅನ್- ಹಾಕೋದಲ್ಲ. ಬೆಂಗಳೂರಿನ ಪೊಲೀಸರಿಗೆ ನನ್ನ ಒಂದು ವಿನಂತಿ, ಅವ್ನು ಯಾರೇ ಆಗಿದ್ರೆ, ಅವ್ನು ಎಂಥ ಉದ್ಯೋಗದಲ್ಲಿ ಇರಲಿ, ಆದಷ್ಟು ಬೇಗ ಅವನ್ನ ನೀವು ಅರೆಸ್ಟ್ ಮಾಡಿ ಇಡೀ ಭಾರತಕ್ಕೆ ನೀವು ತೋರಿಸಿ. ಬೆಂಗಳೂರು ಪೊಲೀಸರು ನಿಷ್ಠಾವಂತರು. ಅವರು ಅವನೆಂಥ ಉದ್ಯೋಗದಲ್ಲಿದ್ರು ಅವನ್ನ ಅರೆಸ್ಟ್ ಮಾಡಿ ನಾವು ತಂದಿದ್ದೀವಿ. ಅವನನ್ನು ಕಾನೂನು ಕ್ರಮ ಕೈಗೊಳ್ಳೇಗೊಳ್ತೀವಿ. ತಪ್ಪು ಮಾಡಿದವರು ಯಾರೇ ಆಗಲಿ ಅವರಿಗೆ ನಾವು ಸರಿಯಾದ ಶಿಕ್ಷೆ ಕೊಡ್ತೀವಿ ಅಂತ ಇಡೀ ಭಾರತಕ್ಕೆ ಬೆಂಗಳೂರು ಪೊಲೀಸರು ತೋರಿಸುವಂತ ಸಮಯ ಬಂದಿದೆ. ಬೆಂಗಳೂರು ಪೊಲೀಸರು ಇದನ್ನು ತೋರಿಸ್ಲಿ. ಪೊಲೀಸರ ಹಿಂದೆ ನಾವೆಲ್ಲ ನಿಂತ್ಕೊಳ್ತೀವಿ. ನಮಸ್ಕಾರ.